ನಮಸ್ಕಾರ ಸ್ನೇಹಿತರೆ, ಆಧ್ಯಾತ್ಮಿಕ ಚಿಂತನದ ಈ ದಿನದ ವಿಡಿಯೋಗೆ ಸ್ವಾಗತ. ನಮ್ಮಲ್ಲಿ ಶುಭ ಅಶುಭಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ನಂಬಿಕೆ ಮೂಢನಂಬಿಕೆಗಳು ಇವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪ್ರಾಣಿಗಳು ಮತ್ತು ಪಕ್ಷಿಗಳ ಹಠಾತ್ ಆಗಮನವು ಮನುಷ್ಯನ ಭವಿಷ್ಯದ ಮೇಲೆ ಸಾಕಷ್ಟು ಪರಿಣಾಮವನ್ನು ಬೀರುತ್ತವೆ ಎನ್ನುವ ನಂಬಿಕೆ. ಕೆಲವೊಂದು ಜೀವಿಗಳು ಮನೆಯೊಳಗೆ ಬಂದರೂ ಇಂತಹದ್ದೇ ನಂಬಿಕೆಗಳು ಚರ್ಚೆಗೆ ಬರುತ್ತವೆ. ಬಾವಲಿಗಳ ವಿಷಯದಲ್ಲೂ ನಮ್ಮಲ್ಲಿ ಇಂತಹ ಸಾಕಷ್ಟು ಶಕುನದ ನಂಬಿಕೆಗಳು ಇವೆ. ಈ ಬಾವಲಿಗಳೇನಾದರೂ ಮನೆಯೊಳಗೆ ಬಂದರೆ ಇದು ಅಪಶಕುನದ ಸೂಚನೆ ಎಂದು ನಂಬಲಾಗುತ್ತೆ. ಮನೆಯಲ್ಲಿ ಬಾವಲಿಗಳ ಉಪಸ್ಥಿತಿಯನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಬಾವಲಿಯು ಹಗಲಿನಲ್ಲಿ ಕಾಣಿಸುವುದಿಲ್ಲ, ಆದ್ದರಿಂದ ಇದನ್ನು ರಾತ್ರಿಯ ಹಕ್ಕಿ ಎಂದು ಕರೆಯುತ್ತಾರೆ. ಮನೆಗೆ ಬಾವಲಿಗಳು ಬರುವುದರಿಂದ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗುತ್ತವೆ. ಇದರಿಂದ ಮನೆಯಲ್ಲಿ ವಾಸಿಸುವ ಜನರ ಜೀವನದಲ್ಲಿ ಸಮಸ್ಯೆಗಳು ಪ್ರಾರಂಭವಾಗುತ್ತವೆ ಮತ್ತು ಕೆಲಸದಲ್ಲಿ ಅಡಚಣೆ ಉಂಟಾಗುತ್ತವೆ. ಕೆಲವೊಮ್ಮೆ ಬಾವಲಿಗಳು ಮನೆಯೊಳಗೆ ಹಾರಾಡುತ್ತಿರುತ್ತವೆ. ಈ ರೀತಿಯಾಗಿ ಬಾವಲಿಗಳು ಮನೆಗೆ ಪ್ರವೇಶ ಮಾಡುವುದರಿಂದ ಆರ್ಥಿಕ ನಷ್ಟ ಸಂಭವಿಸುತ್ತದೆ. ನಿರಂತರವಾಗಿ ಮನೆಯಲ್ಲಿ ಬಾವಲಿಗಳು ಹಾರಾಡುತ್ತಿದ್ದರೆ ಮನೆಯ ಯಜಮಾನ ಸಾಲದ ಸುಳಿಯಲ್ಲಿ ಸಿಲುಕಬೇಕಾಗುತ್ತದೆ. ಇನ್ನು ಬಾವಲಿಗಳು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಇದರಿಂದ ಮನೆಯಲ್ಲಿ ಅಶಾಂತಿ, ಅಪಶ್ರುತಿಗಳು ಪ್ರಾರಂಭವಾಗುತ್ತವೆ. ಮನೆಯೊಳಗೆ ಬಾವಲಿಗಳು ಪ್ರವೇಶವನ್ನು ಮಾಡುವುದರಿಂದ ಸಂಸಾರದಲ್ಲಿ ವಿರಸ ಉಂಟಾಗುತ್ತದೆ. ಗಂಡ ಹೆಂಡತಿಯ ನಡುವೆ ಸಂತೋಷದ ಬದಲಾಗಿ ಕಹಿ ಘಟನೆಗಳು ಸೃಷ್ಟಿಯಾಗುತ್ತವೆ. ಜೊತೆಗೆ ನಾನಾ ರೀತಿಯ ಸಮಸ್ಯೆಗಳು ಉದ್ಭವಿಸುತ್ತವೆ. ಇವುಗಳ ಆಗಮನವು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನಾನಾ ರೀತಿಯ ಸಮಸ್ಯೆಗಳನ್ನು ತಂದೊಡ್ಡುತ್ತವೆ. ಬಾವಲಿಗಳು ಪ್ರವೇಶ ಮಾಡುವ ಮನೆಯಲ್ಲಿ ರೋಗಗಳು ವೇಗವಾಗಿ ಹರಡುತ್ತವೆ. ಇನ್ನು ಬಾವಲಿಗಳ ವಿಷಯದಲ್ಲಿ ನೋಡ್ತಾ ಹೋದರೆ ಇಂಥ ಹಲವಾರು ವಿಚಾರಗಳನ್ನು ನಾವು ಕಾಣಬಹುದು. bavali manege bandare ಶುಭವೋ ಅಶುಭವೋ ಎನ್ನುವಂತಹ 108 ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬರುವುದು ಸಹಜ. ಈ bavali manege ಬರುವುದರಿಂದ ಆರ್ಥಿಕ ಕೊರತೆ, ಮನೆಯಲ್ಲಿ ಕಿರಿಕಿರಿ, ಸಣ್ಣ ಪುಟ್ಟ ವಿಷಯಕ್ಕೂ ಮನಸ್ತಾಪಗಳು ಬರುವುದು ಸಹಜ. ಅತಿ ಮುಖ್ಯವಾಗಿ ಮನೆಗೆ ಒಮ್ಮೆ ಬಂದರೆ ಯಾವುದೇ ತರಹದ ತೊಂದರೆ ಇರುವುದಿಲ್ಲ. ಅದನ್ನು ನಿಮ್ಮ ತಲೆಯಿಂದ ತೆಗೆದುಹಾಕಿ. ಆದರೆ ಪದೇ ಪದೇ ಬರುತ್ತಿದ್ದರೆ ಆ ಸಮಯವನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ನಿಮಗೆ ಆಪ್ತರೆನಿಸಿದ ಜ್ಯೋತಿಷ್ಯಗಳ ಬಳಿ ಹೋಗಿ ಆ ಸಮಯವನ್ನು ಕೊಡಿ. ನಮ್ಮ ಮನೆಗೆ bavali ಬರುತ್ತಿದೆ ಎನ್ನುವುದನ್ನು ಖಂಡಿತವಾಗಿ ಹೇಳಬೇಕು. ಅವರು ಆ ಸಮಯದ ಅನುಸಾರವಾಗಿ ನಕ್ಷತ್ರ ಲಗ್ನವನ್ನು ನೋಡಿ ನಿಮಗೆ ಪರಿಹಾರವನ್ನು ನೀಡುತ್ತಾರೆ. ಇಲ್ಲವಾದರೆ ನಿಮ್ಮ ಮನಸ್ಸಿಗೆ ಅನುಕೂಲವಾಗುವಂತಹ ಪರಿಹಾರವನ್ನು ಮಾಡುವುದಾದರೆ ಪರಿಹಾರ ಕ್ರಮಗಳು ಯಾವುವೆಂದರೆ, ಮೊದಲನೆಯದಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ಗಂಗಾಜಲವನ್ನು ತೆಗೆದುಕೊಳ್ಳಿ. ಅದಕ್ಕೆ 4 ತುಳಸಿ ಎಲೆಗಳನ್ನು ಈ ಗಂಗಾಜಲಕ್ಕೆ ಹಾಕಬೇಕು ಮತ್ತು ಅರಿಶಿನ ಈ ಮೂರನ್ನು ಸೇರಿಸಿ ನಿಮ್ಮ ಮನೆಯ ತುಂಬ ಪ್ರೋಕ್ಷಣೆಯನ್ನು ಮಾಡಿ. ಈ ರೀತಿ ಮಾಡುವುದರಿಂದ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಅಂತಹ ಶಕ್ತಿ ಈ ಗಂಗಾಜಲ, ತುಳಸಿ, ಅರಿಶಿನಕ್ಕೆ ಇದೆ. ಮನೆಗೆ ಸುರಕ್ಷೆಯನ್ನು ನೀಡುವಲ್ಲಿ ಈ ಮೂರು ಸಹಾಯವನ್ನು ಮಾಡುತ್ತವೆ. ಇದರಿಂದ ಯಾವುದೇ ತರಹದ ಭಯಪಡುವಂತಹ ಅವಶ್ಯಕತೆ ಇರುವುದಿಲ್ಲ.
ಮುಂದಿನ ಒಂದು ಪರಿಹಾರವನ್ನು ನೋಡುವುದಾದರೆ 21 ದಿನ ಶಿವನ ಧ್ಯಾನವನ್ನು ಮಾಡಬೇಕು. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ಓಂ ಮಂತ್ರವನ್ನು 108 ಬಾರಿ ಜಪವನ್ನು ಮಾಡಬೇಕಾಗುತ್ತದೆ. ಎಷ್ಟು ದಿನಗಳ ಕಾಲ ಎಂದರೆ 21 ದಿನಗಳ ಕಾಲ ಈ ಓಂ ಮಂತ್ರವನ್ನು ಜಪ ಮಾಡಬೇಕು. ಇದರ ಜೊತೆಗೆ ಉತ್ತರಾಭಿಮುಖವಾಗಿ ಕೂತು ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು 11, 21, 31, 51 ಹೀಗೆ ನಿಮ್ಮ ಶಕ್ತಿಯ ಅನುಸಾರವಾಗಿ ಪಠನೆಯನ್ನು ಮಾಡಬೇಕು. ಆದರೆ ಈ ಓಂ ಮಂತ್ರವನ್ನು 108 ಬಾರಿ ಪಠನೆಯನ್ನು ಮಾಡಲೇಬೇಕು. 108 ಬಾರಿ ಪಠನೆಯನ್ನು ಮಾಡಿದರೆ bavali manege bandare ಯಾವುದೇ ತರಹದ ತೊಂದರೆ ನಿಮ್ಮ ಮೇಲೆ ಬೀರುವುದಿಲ್ಲ. ಎಸ್ ಸ್ನೇಹಿತರೆ, ಇದಾಗಿತ್ತು ಈ ದಿನದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದರ ವಿಚಾರವನ್ನು ಹೊತ್ತು ನಿಮ್ಮ ಮುಂದೆ ಬರುವೆ. ಧನ್ಯವಾದಗಳು.